ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ shreemadbhagavta ದಲ್ಲಿ 1ನೇ ಸ್ಕಂದದ 15ನೇ ಅಧ್ಯಾಯದಲ್ಲಿದ್ದೇವೆ. 14ನೇ ಅಧ್ಯಾಯದಲ್ಲಿ ಯುಧಿಷ್ಠಿರ ಮಹಾರಾಜ ಅರ್ಜುನನಿಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ, ಅವನ ವಿಷಾದವನ್ನು ಗಮನಿಸಿ. ಈಗ 15ನೇ ಅಧ್ಯಾಯದಲ್ಲಿ ಅರ್ಜುನ ಯಾವ ರೀತಿಯಾಗಿ ದುಃಖವನ್ನು ಪಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತಿನ ಶ್ಲೋಕದಲ್ಲಿ ಅರ್ಜುನ ಯುಧಿಷ್ಠಿರನ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾ ಹೋಗ್ತಾನೆ. ಇವತ್ತಿನ shreemadbhagavta ದ ಶ್ಲೋಕ 1ನೇ ಸ್ಕಂದದ 15ನೇ ಅಧ್ಯಾಯದ 5 ಹಾಗೆ 6ನೇ ಶ್ಲೋಕಗಳು. ಅರ್ಜುನ ಉವಾಚ ವಂಚಿತೋಹಂ ಮಹಾರಾಜ ಹರಿಣಾ ಬಂಧುರೂಪಿಣ ಯೇನ ಮೇ ಅಪಹೃತಂ ತೇಜೋ ದೇವ ವಿಸ್ಮಾಪನಂ ಮಹತ್. ಅರ್ಜುನ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಮಹಾರಾಜ, ನನ್ನನ್ನು ಆತ್ಮೀಯ ಗೆಳೆಯನಂತೆ ನಡೆಸಿಕೊಂಡಂತಹ ದೇವೋತ್ತಮ ಪರಮಪುರುಷನಾದಂತಹ ಶ್ರೀಹರಿಯು ನನ್ನನ್ನು ಅಗಲಿ ಹೋಗಿದ್ದಾನೆ. ಆದ್ದರಿಂದಲೇ ದೇವತೆಗಳಿಗೂ ಆಶ್ಚರ್ಯವನ್ನು ಉಂಟು ಮಾಡುತ್ತಿದ್ದ ನನ್ನ ತೇಜಸ್ಸು ಕುಂಠಿತವಾಗಿದೆ. अर्जुन जी ऐसे बोले, हे महाराज, मुझे आत्मीय जैसे जिन्होंने मुझसे बर्ताव किए वो देवोत्तम परम पुरुष श्री हरि हमें छोड़ के जा चुके हैं। अतएव देवताओं को आश्चर्यचकित करता था जो मेरा तेज वो कम हुआ है। ಭಗವದ್ಗೀತೆಯಲ್ಲಿ 10ನೇ ಅಧ್ಯಾಯದ 41ನೇ ಶ್ಲೋಕದಲ್ಲಿ ಪ್ರಭುವು ಹೇಳುತ್ತಾನೆ, ಯಾವ ವ್ಯಕ್ತಿಯು ಬಲಶಾಲಿಯಾಗಿರುವನೋ, ಸಂಪತ್ತು, ಶಕ್ತಿ, ಸೌಂದರ್ಯ, ಜ್ಞಾನ ಮತ್ತು ಭೌತಿಕವಾಗಿ ಅಪೇಕ್ಷಿಸಬಹುದಾದ ಏನೆಲ್ಲವನ್ನೂ ಸಮೃದ್ಧವಾಗಿ ಹೊಂದಿರುವನೋ ಅವನು ನನ್ನ ಅಖಂಡ ಶಕ್ತಿಯ ಅತ್ಯಲ್ಪ ಅಂಶ ಅಷ್ಟೇ. ಆದ್ದರಿಂದ ಯಾವ ವ್ಯಕ್ತಿಯೇ ಆಗಲಿ ಭಗವಂತನ ಅನುಗ್ರಹವಿಲ್ಲದೆ ತಾನೇ ಸ್ವತಂತ್ರನಾಗಿ ಯಾವುದೇ ಪ್ರಮಾಣದಲ್ಲೂ ಸಮರ್ಥನೆಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಪ್ರಭುವು ತನ್ನ ನಿತ್ಯ ಮುಕ್ತ ಸಂಗಾತಿಗಳೊಂದಿಗೆ ಭೂಲೋಕದಲ್ಲಿ ಅವತರಿಸಿದಾಗ ತನ್ನ ದೈವಿಕ ಸಾಮರ್ಥ್ಯವನ್ನು ಪ್ರದರ್ಶಿಸುವುದರ ಜೊತೆಗೆ ಅವತಾರೋದ್ದೇಶವನ್ನು ಈಡೇರಿಸಲು ಅಗತ್ಯ ಶಕ್ತಿಯನ್ನು ತನ್ನ ಸಂಗಾತಿಗಳಿಗೂ ನೀಡುತ್ತಾನೆ. ಭಗವದ್ಗೀತೆಯಲ್ಲಿ ಇನ್ನೂ ಒಂದು ಮಾತು ಬಂದಿದೆ. 4ನೇ ಅಧ್ಯಾಯದ 5ನೇ ಶ್ಲೋಕ. ಭಗವಂತನು ಅವನ ಸಂಗಾತಿಗಳು ಅನೇಕ ಸಾರಿ ಭೂಮಿಯಲ್ಲಿ ಅವತರಿಸುತ್ತಾರೆ. ಎಲ್ಲ ಅವತಾರ ಪಾತ್ರಗಳು ಪ್ರಭುವಿಗೆ ನೆನಪಿರುತ್ತವೆ, ಆದರೆ ಸಂಗಾತಿಗಳು ಆತನ ಇಚ್ಛೆಯಂತೆ ಅವುಗಳನ್ನು ಮರೆತು ಬಿಡುತ್ತಾರೆ. ಹಾಗೆಯೇ ಭಗವಂತನು ಭೂಮಿಯಿಂದ ಕಣ್ಮರೆಯಾಗುವಾಗ ತನ್ನೆಲ್ಲ ಸಂಗಾತಿಗಳನ್ನೂ ಜೊತೆಯಲ್ಲಿ ಒಯ್ಯುತ್ತಾನೆ. ಪ್ರಭುವು ಅರ್ಜುನನಿಗೆ ನೀಡಿದ್ದ ಅಪಾರ ಶಕ್ತಿ ಸಾಮರ್ಥ್ಯಗಳು ಭಗವಂತನ ಉದ್ದೇಶದ ಪೂರೈಕೆಗಾಗಿ ಮಾತ್ರ.
ಆ ಕಾರ್ಯವು ನೆರವೇರಿದ ಮೇಲೆ ಅರ್ಜುನನಿಗೆ ನೀಡಿದ್ದ ವಿಶೇಷ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಭುವು ಹಿಂತೆಗೆದುಕೊಂಡನು. ದೇವತೆಗಳು ಬೆರಗಾಗುವಂತಿದ್ದ ಅವನ ಶಕ್ತಿ ಸಾಮರ್ಥ್ಯಗಳು ಇನ್ನು ಮುಂದೆ ಅಗತ್ಯವಿರಲಿಲ್ಲ. ಭಗವದ್ಧಾಮಕ್ಕೆ ಹಿಂತಿರುಗಲು ಅವುಗಳ ಅವಶ್ಯಕತೆ ಇರಲಿಲ್ಲ. ಭಗವಂತನು ಅರ್ಜುನನಂತಹ ಮಹಾಭಕ್ತನಿಗೆ ಅಷ್ಟೇಕೆ ದೇವತೆಗಳಿಗೂ ಕೂಡ ಶಕ್ತಿಯನ್ನು ಅನುಗ್ರಹಿಸುತ್ತಾನೆ ಅಥವಾ ಹಿಂದಕ್ಕೆ ಪಡೆಯುತ್ತಾನೆ. ಹೀಗೆಂದ ಮೇಲೆ ಸಾಮಾನ್ಯ ಜೀವಿಗಳ ವಿಷಯದಲ್ಲಿ ಹೇಳುವುದೇನು? ಆ ಮಹಾತ್ಮರಿಗೆ ಹೋಲಿಸಿದರೆ ಇವರು ತೃಣ ಸಮಾನರು. ಇದರಿಂದ ಕಲಿಯಬೇಕಾದ ಪಾಠವೊಂದಿದೆ. ಭಗವಂತನಿಂದ ಪಡೆದುಕೊಂಡಿರುವ ಸಾಮರ್ಥ್ಯಕ್ಕಾಗಿ ಯಾವ ವ್ಯಕ್ತಿಯೂ ಉಬ್ಬಬಾರದು. ವಿವೇಕಿಯಾದವನು ಆ ಮಹಾಕೃಪೆಗಾಗಿ ಪ್ರಭುವಿಗೆ ಕೃತಜ್ಞನಾಗಿರಬೇಕು ಮತ್ತು ಹಾಗೆ ತನಗೆ ದೊರೆತಿರುವಂತಹ ಶಕ್ತಿಯನ್ನು ಭಗವತ್ ಸೇವೆಗೆ ಉಪಯೋಗಿಸಬೇಕು. ಅದನ್ನು ಕೊಟ್ಟ ಪ್ರಭುವೇ ಯಾವಾಗ ಬೇಕಾದರೂ ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಬಹುದು. ಆದ್ದರಿಂದ ಆ ಶಕ್ತಿ ಸಮೃದ್ಧಿಗಳ ಅತ್ಯುತ್ತಮ ಉಪಯೋಗವೆಂದರೆ ಅವುಗಳನ್ನು ಭಗವಂತನ ಸೇವೆಯಲ್ಲಿ ವಿನಿಯೋಗಿಸುವುದೇ ಆಗಿದೆ. ಮುಂದಿನ ಶ್ಲೋಕ 6ನೇ ಶ್ಲೋಕ. ಯಸ್ಯ ಕ್ಷಣವಿಯೋಗೇನ ಲೋಕೋ ಹ್ಯಪ್ರಿಯದರ್ಶನಃ ಉಕ್ತೇನ ರಹಿತೋ ಹ್ಯೇಷ ಮೃತಕಃ ಪ್ರೋಚ್ಯತೆ ಯಥಾ. ಯಾರನ್ನು ಒಂದೇ ಒಂದು ಕ್ಷಣ ಅಗಲಿದರೆ ಸಕಲ ಲೋಕಗಳು ಜೀವವಿಲ್ಲದ ದೇಹದಂತೆ ಅಹಿತವಾಗುತ್ತವೋ ಶೂನ್ಯವಾಗುತ್ತವೋ ಅಂತಹ ಭಗವಂತನನ್ನು ನಾನಿಂದು ಕಳೆದುಕೊಂಡಿದ್ದೇನೆ. ಅರ್ಜುನ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. जिनको एक क्षण छोड़ के भी सकल लोक जीव रहित देह जैसे अहित होता है, शून्य होता है, वैसे भगवान जी को मैं आज खो चुका हूँ. ಜೀವಿಗೆ ಭಗವಂತನಿಗಿಂತ ಪ್ರಿಯನಾದವನು ಬೇರೊಬ್ಬನಿಲ್ಲ. ಪ್ರಭುವು ಅಸಂಖ್ಯಾತ ಭಾಗಗಳಾಗಿ ಸ್ವಾಂಶ ಮತ್ತು ವಿಭಿನ್ನಾಂಶಗಳಾಗಿ ತನ್ನನ್ನು ವಿಸ್ತರಿಸಿಕೊಳ್ಳುತ್ತಾನೆ. ಪರಮಾತ್ಮನು ಪ್ರಭುವಿನ ಸ್ವಾಂಶ ಭಾಗ, ಜೀವಿಗಳೆಲ್ಲ ಅವನ ವಿಭಿನ್ನಾಂಶ ಭಾಗಗಳು. ಈ ಭೌತಿಕ ದೇಹದಲ್ಲಿ ಜೀವಿಯು ಬಹುಮುಖ್ಯವಾದ ಅಂಶ, ಏಕೆಂದರೆ ಜೀವವಿಲ್ಲದೆ ದೇಹಕ್ಕೆ ಬೆಲೆಯೇ ಇಲ್ಲ. ಹಾಗೆಯೇ ಪರಮಾತ್ಮನಿಲ್ಲದೆ ಜೀವಿಗೆ ಯಾವ ನೆಲೆಯೂ ಇಲ್ಲ. ಅದೇ ರೀತಿಯಲ್ಲಿ ಪರಮಪ್ರಭು ಶ್ರೀಕೃಷ್ಣನಿಲ್ಲದೆ ಬ್ರಹ್ಮನ್ ಅಥವಾ ಪರಮಾತ್ಮನಿಗೆ ಅಂಗೀಕೃತ ಸ್ಥಾನಮಾನವಿಲ್ಲ. ಭಗವದ್ಗೀತೆಯಲ್ಲಿ ಇದನ್ನು ಸಮಗ್ರವಾಗಿ ವಿವರಿಸಿದೆ. ಅವೆಲ್ಲ ಒಂದರೊಡನೊಂದು ಸಂಬಂಧ ಹೊಂದಿರುತ್ತವೆ, ಪರಸ್ಪರ ಅವಲಂಬಿಸಿದ ಅಂಶಗಳಾಗಿರುತ್ತವೆ. ಅಂತಿಮವಾಗಿ ಭಗವಂತನೇ ಎಲ್ಲವುಗಳ ಸಾರಸರ್ವಸ್ವ. ಆದ್ದರಿಂದ ಅವನೇ ಸಮಸ್ತ ವಸ್ತುಗಳ ಮೂಲತತ್ವವಾಗಿದ್ದಾನೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.